ಪಾಪುಗೆ ಸ್ಕೂಲ್ ಸೇರ್ಕೊಂಡ್ಮೇಲೆ ನನ್ನ ಸಿಸ್ಟರ್ ಅವಳಿಗೇನು ಕೊಡಿಸ್ತಾ ಇದ್ದಾರೆ.
ಮತ್ತೆ.
ವಾವ್, ಸ್ಕೂಲ್ ತಗೋ ಹೋಗೋದು ಮಾಡ್ತಾ ಇದ್ದೀನಿ. ಅವರು ಅರ್ಜೆಂಟಾಗಿ
ನಮ್ಮ ಕಾವ್ಯ ಕೊಡ್ಸಿರೋದು ನನಗೆ first.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ vlog ಏನೂ ಇಲ್ಲ, ಒಂದು vlog ಇದೆ, ಅದಕ್ಕೆ ಇಂಟ್ರೋ ವಿಡಿಯೋ ಏನೂ ಮಾಡಿರಲಿಲ್ಲ, ಅದಕ್ಕೆ ಮಾಡ್ತಾ ಇರೋದು. ನನ್ನ ಸಿಸ್ಟರ್ ಬಂದಿದ್ಲು, ಸಿಸ್ಟರ್ ಹಾಗೆ ಅವ್ರ ಹಸ್ಬೆಂಡ್ ಎಲ್ಲರೂ, ಪಾಪು ಎಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ವಿ ಶಾಪಿಂಗ್ಗೆ. ಪಾಪುಗೆ ಸ್ಕೂಲ್ ಸೇರ್ಕೊಂಡ್ಮೇಲೆ ನನ್ನ ಸಿಸ್ಟರ್ ಅವಳಿಗೇನು ಕೊಡಿಸಿರ್ಲಿಲ್ಲ ಅಂತ ಹೇಳಿ ಅವಳು ಸ್ಕೂಲ್ಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ಸೋಣ ಅಂತ ಇವತ್ತು ಹೋಗಿದ್ವಿ ಶಾಪಿಂಗ್ಗೆ. ಬನ್ನಿ, ಏನೆಲ್ಲ ಮಾಡಿದ್ವಿ, ಹೆಂಗಿರುತ್ತೆ ಇವತ್ತಿನ vlog ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದನ್ನು ಚೆನ್ನಾಗಿ ಕೇಳಿಸ್ಕೊಂಡು ಮಾಡಿ ದಯವಿಟ್ಟು. ಸೊ ನೀವೇನಾದರೂ ಹೇಳಿದ್ರೆ ಅಲ್ವಾ ನೆಕ್ಸ್ಟ್ ನಾವು ಯಾವ ಥರ ವೀಡಿಯೋ ಮಾಡಬೇಕು ಅಂತ ನಮಗೂ ಕೂಡ ಗೊತ್ತಾಗುತ್ತೆ, ಇಷ್ಟ ಆಗ್ತಿದೆಯಾ ಇಲ್ವಾ ಅಂತ. ಅದಕ್ಕಾದರೂ ಕಮೆಂಟ್ ಮಾಡಿ. And most of the people ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಫ್ರೆಂಡ್ಸ್ ಕೂಡ ನೋಡ್ತಿರ್ತೀರ, ನೀವಾದರೂ ಕಮೆಂಟ್ ಮಾಡಿ ಅಂತ ವೀಡಿಯೋ ಮುಖಾಂತರ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ವಾಯ್ಸ್ ಅಂತೂ ತುಂಬ ಹೋಗ್ಬಿಟ್ಟಿದ್ದು, ಅದಕ್ಕೆ ನಾನು ಸರಿಯಾಗಿ ವೀಡಿಯೋಸ್ ಮಾಡಿ ತುಂಬ ದಿನ ಆಗಿದ್ದರು ಯಾವುದಕ್ಕೂ ವಾಯ್ಸ್ ಓವರ್ ಕೊಡೋಕ್ಕಾಗದೇ ಇರೋ ರೀಸನ್ಗೆ ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. So let start the video, ನೋಡ್ಕೊಬನ್ನಿ ಹೇಗಿರುತ್ತೆ ಇವತ್ತಿನ vlog ಅಂತ. ಸೊ ಗಾಯ್ಸ್, ಅವತ್ತು ಆ್ಯಕ್ಚುಲಿ ಸಂಡೇ, ನಾನಂತೂ ತುಂಬ ಗ್ಯಾಪ್ ತೊಗೋತಾ ಇದ್ದೀನಿ because ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾಯಿದ್ದೀವಿ. ಯಾರಿಗೆ ನೋಡೋಕೆ ಹೋಗ್ತಿರೋದು ಅಂತ ಹಾಗೆ ಹೇಳ್ತೀನಿ. ಅವರು ಭರ್ಜರಿ ಏನು ಅವ್ರ ಹಸ್ಬೆಂಡು ಹೊಸ್ದಾಗಿ ಗೋಲ್ಡ್ ಕೊಡಿಸ್ತಾ ಇದ್ದಾರೆ.
ಮದುವೆ ಆದ್ಮೇಲೆ ಬರೀ gold shopping
ಹ್ಞೂ ಸೌಮ್ಯ ಅವ್ರು ಯಾರು ಕೊಡಿಸ್ತಾ ಇರೋದು ಗೋಲ್ಡು?
ಈ ಥರದ್ದು ಕೊಡಿಸ್ತೀನಿ ನನಗೆ.
ಹಾಂ.
ಬೇಬಿಗೆ ಈ ಥರದ್ದೊಂದು ಕೊಡಿಸ್ತೀನಿ.
ಆ್ಯಂಡ್ ಇದು ಯಾರಿಗಪ್ಪ ನೆಕ್ಲೆಸಸ್ ನೋಡ್ತಿರೋದು ಅಂತ ಹೇಳಿದರೆ, ತಮ್ಮನೇಲಲ್ಲಿ ಬೇರೆ ಹಾಕ್ಬಿಟ್ಟು ಇವಾಗ ಒಂದು ಹೇಳ್ತಿದ್ದೀನಿ ಅನ್ಕೋಬೇಡಿ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇತ್ತು, ಸದ್ಯಕ್ಕೆ ಬೇಡ ಅಂತ ಹೋಲ್ಡ್ ಮಾಡಿದ್ದೀವಿ. ಬೇಬಿಗೊಂದು ನೆಕ್ಲೆಸ್ ಕೊಡಿಸೋ ಪ್ಲ್ಯಾನ್ ಇತ್ತು. ಆ್ಯಂಡ್ ಸೌಮ್ಯ ಅವರ ಫ್ರೆಂಡ್ ಒಬ್ಬರು, ಅವರ ಕೊಲೀಗ್ ಡಾಟರ್ಗೆ ಡಿಸೈನ್ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಸೌಮ್ಯ ನಾನು ಎಲ್ಲ ಆಲ್ಮೋಸ್ಟ್ ಇಲ್ಲೇ ತೊಗೊಳ್ಳೋದು, ಪ್ರವೀಣ್ ಜುವೆಲ್ಲರ್ಸ್ ಅಂತ ಆರ್ ಆರ್ ನಗರಲ್ಲಿದೆ. ಸೊ ಅವ್ರಿಗೆ ಇಷ್ಟ ಆಗಿ ಅವ್ರು ನೋಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾವು ಹಂಗೆ ಹೋಗಿದ್ವಿ, ಹೊರಗಡೆ ಹೋಗ್ಬೇಕಿತ್ತಲ್ಲ ಅಂತ ಹೇಳಿ. ಹಾಗೆ ಪಾಪುಗೂ ಎಲ್ಲ ಹಾಕ್ಬಿಟ್ಟು ನೋಡಿದ್ವಿ ಯಾವ ಥರ ಕಾಣಿಸುತ್ತೆ ಅಂತ. ಇವಾಗಿರೋ ಗೋಲ್ಡ್ ರೇಟ್ಗಂತೂ ಇಷ್ಟು ಕಡಿಮೆ ವೆಯ್ಟ್ ತೊಗೊಂಡ್ರು ಒಂದು ಲ್ಯಾಕ್ ಅಂತೂ ಬೇಕೇ ಬೇಕು. ನಾನು ಹಾಕೊಂಡು ನೋಡಿದೆ.
ಇಲ್ಲ ಡ್ರೈಯರ್ ನೋಡಿ. ಪ್ರಾಬ್ಲಮ್ ಆಗತ್ತಾ? ಹಂಗಲ್ಲ, ಅದು ಉದ್ದ ಬರುತ್ತೆ. ಹಾಂ, ಬೇಡ. Uncle gift for baby. Thank you uncle.
ಎಲ್ಲಿ ಎಲ್ಲೋ ಹಾಂ,
Baby ಈ ಕಡೆ ನೋಡಿ,
ಅದು ಡ್ರೆಸ್ ಜೀನ್ಸ್ ಮ್ಯಾಚ್ ಆಗ್ತಾ ಇಲ್ಲ.
ಕ್ಯೂಟ್ ಆಗಿದೆ. ಹಾಂ,
ಹ್ಞೂ, ಚೋಟು
ಇನ್ನೊಂಚೂರು ಕೆಳಗಡೆ ಮಾಡಿ, ತುಂಬ ಇದು ಮಾಡಿದ್ದೀರಾ ಮೇಲೆ.
ಚೋಟು ಹಾಕೊಂಡು ಹೋಗ್ಬಿಡ ನಡೀರೋ ಹಂಗೆ.
ಹಾಕೊಂಡು ಓಡೋಗ್ಬಿಡಿ ಬೇಬಿ. ಇಲ್ಲಿ ಕೈ ತೆಗಿಯೋ, ಎಲ್ಲಿ ಎಲ್ಲಿ ಕೈ ತೆಗಿಯೋ, ಫೋಟೋ ತೆಕ್ಕೋತೀನಿ.
Running in the mountain, run run.
ಇಲ್ಲಿ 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 ಫೋಟೋ ಸರಿಯಾಗಿ.
ಹಾಗೆ ಸೌಮ್ಯಗೆ ಒಂದು ಸಿಂಗಲ್ ಬ್ಯಾಂಗಲ್ ತಗೊಳ್ಳೋ ಪ್ಲ್ಯಾನ್ ಕೂಡ ಇತ್ತು, ಅದಕ್ಕೋಸ್ಕರ ನೋಡ್ತಾ ಇದ್ಲು. ಡಿಸೈನ್ಸ್ ಅಂತೂ ತುಂಬ ಕಡಿಮೆ ಇತ್ತು. ಅವ್ರದ್ದೇನೋ ಬ್ಯಾಂಗಲ್ ಎಕ್ಸಿಬಿಷನ್ ನಡೀತಾ ಇತ್ತಂತೆ, ಅದಕ್ಕೋಸ್ಕರ ಜಾಸ್ತಿ ಆಪ್ಷನ್ ಇರಲಿಲ್ಲ ಅಂತ ಹೇಳಿ ಇವಾಗ ಬೇಡ ಇನ್ನೊಂದ್ಸಲ ಬರೋಣ ಅಂತ ಯಾವ್ದ್ಯಾವ್ದಿದೆ ಡಿಸೈನ್ ಮಾತ್ರ ನೋಡ್ತಾ ಇದ್ದಾಳೆ. ಆ್ಯಂಡ್ ಬ್ರೇಸ್ಲೆಟ್ ಕೂಡ ಅಷ್ಟೇ ತುಂಬ ಆಪ್ಷನ್ ಕಡಿಮೆ ಇತ್ತು. ಹೇಳಿದ್ನಲ್ಲ ಅವ್ರದ್ದೇನೋ ಎಕ್ಸಿಬಿಷನ್ ನಡೀತಿದೆಯಂತೆ, ಅದಕ್ಕೆ ಸ್ಟಾಕ್ಸ್ ಎಲ್ಲ ಅಲ್ಲಿ ಹೋಗ್ಬಿಟ್ಟಿತ್ತಂತೆ, ಅದಕ್ಕೋಸ್ಕರ. ಸೊ ಇವಾಗ ಹಂಗೆ ಎಲ್ಲ ನೋಡಿಕೊಂಡು ಮನೆಯಲ್ಲೇ ಮಾಡ್ತೀನಿ ಅಂತ ಹೇಳಿದೆ. ಇವಳಿಗೆ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಹಾಲ್ಬೇಕಲ್ಲಿ ತುಂಬ ಇಷ್ಟ ಇತ್ತು, ಮನೇಲಿ ಯಾವಾಗೂ ಮಾಡ್ತಾಯಿರ್ತೀವಿ ಅಂತ ಹೇಳಿ ಹೊರಗಡೆ ಹೋಗೋಣ ಅಂತ ಎಲ್ಲರೂ ಕೂಡ ಇವಾಗ ಬಂದ್ವಿ ಹಾಲ್ಬೇಕಿಗೆ. ಆ್ಯಂಡ್ ನನಗೆ ಇತ್ತೀಚೆಗೆ ಹೊರಗಡೆ ಬಂದಾಗ ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ ಈ ಥರ ವೀಡಿಯೋದಲ್ಲಿ ಮಾತಾಡೋದಕ್ಕೆ, ಅದಕ್ಕೆ ಆದಷ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿ ಮಾಡ್ತಾಯಿರ್ತೀನಿ, ಮಧ್ಯದಲ್ಲಿ ಸಡನ್ನಾಗಿ ಈ ಥರ ಬ್ರೇಕ್ ಥರ ಆಗಿಬಿಡುತ್ತೆ.
ಚಿಕ್ಕಿ ಬಂದಿದ್ ಖುಷಿ ಆಯ್ತಾ ನಿಮ್ಗೆ? ಚಿಕ್ಕಿ ಬಂದಿದ್ ಖುಷಿ ಆಯ್ತಾ? ಖುಷಿ ಆಯ್ತಾ ಹೇಳಿ. ಅಯ್ಯೋ ಇಲ್ಲ, ಅಡ್ಡ ಇಟ್ಬಿಟ್ಟಿದ್ದೀನಿ. ಚಿಕ್ಕಿ ಬಂದಿದ್ ಖುಷಿ ಆಯ್ತಾ ನಿಮ್ಗೆ? ಜೋರಾಗಿ ಹೇಳಿ, ಜೋರಾಗಿ ಹೇಳಿ. ಹಾ ಹೇಳಿ, ಖುಷಿ ಆಯ್ತು. ಸೌಂಡ್ ಏನೇನೋ ಇದೆ, ಡಿಸ್ಟರ್ಬೆನ್ಸು. ಮನೆಗೆ ಹೋದ್ಮೇಲೆ ಹೇಳಿ ಕಂದ. ಹಾ, ನಿಮ್ಗೆ ಏನೇನ್ ಬೇಕು, ಏನೇನ್ ಕೊಡಿಸ್ಬೇಕು ಇವಾಗ? ಆ ನಾನು ಹೇಳಿದ್ನೆ ಡೈಲಾಗು ರಿಪೀಟ್ ಮಾಡ್ತೈತೆ ಈಗ. ಕಳ್ಳ ಬೇಬಿ. ನಂಗೆ ನಂಗೆ ಮುದ್ದ.
ನೀವೇನಾದರೂ ಆಲ್ಬೇಕಿಗೆ ವಿಸಿಟ್ ಮಾಡಿದರೆ ನಾವು ಮಂಡಿ ಬಿರಿಯಾನಿ ಅಂತ ಒಂದು ಸಿಗುತ್ತೆ, ಅದು ತೊಗೊಂಡಿದ್ವಿ. ಡೆಫಿನೆಟಾಗಿ ಟ್ರೈ ಮಾಡಿ, ಆರಾಮಾಗಿ ತ್ರೀ ಮೆಂಬರ್ಸ್ ತೊಗೋಬೋದು. ಸೊ ಇವಾಗೆಲ್ಲ ಮುಗಿಸ್ಕೊಂಡು ಪಾಪಕ್ಕೊಂದು ಸ್ಟಡಿ ಟೇಬಲ್ ಕೊಡಿಸ್ಬೇಕು ಅಂತ ಅವಳಿಗೆ ಅವಾಗಿಂದ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಫಸ್ಟು ಇವಾಗ ಇಲ್ಲಿ ಬೇಬಿ ಹಗ್ ಇದೆ ನಮ್ಮ ಮನೆ ಹತ್ರ, ಅಲ್ಲೇ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಆಪ್ಷನ್ ಕೂಡ ಸಿಕ್ಕಿಲ್ಲ. ಅಂಗಡಿ ಡೈರೆಕ್ಟಾಗಿ ಸ್ಟೋರ್ಗೆ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಅದೇ ನೀವು ಫಸ್ಟ್ ಕ್ರೈಲಿ ಏನಾದರೂ ಆರ್ಡರ್ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಆಫರ್ ಇರುತ್ತೆ. ಆ ಡಿಸ್ಕೌಂಟ್ ಕೂಪನ್ ಅಪ್ಲೈ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪರ್ಸೆಂಟ್ಗೆ ಸಿಕ್ಬಿಡುತ್ತೆ. ಅದಕ್ಕೆ ನಾವೇನು ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ನಾನು ಆಲ್ಮೋಸ್ಟ್ ಬೇಬಿಗೆಲ್ಲ ಫಸ್ಟ್ ಕ್ರೈಯಲ್ಲೇ ಆರ್ಡರ್ ಮಾಡಿಬಿಡ್ತೀನಿ, ಅದಕ್ಕೋಸ್ಕರ ಆನ್ಲೈನಲ್ಲೇ ನೋಡೋಣ ಅಂತ ಬಂದ್ವಿ. ಏನು ತಗೊಂಡಿದ್ದೀರಾ ನೀವು?
ನಾನು ತೋಟಕ್ಕೆ ಬಂದೆ.
Wow, nice.
Teddy bear.
Teddy bear ಅದು, ಪೆಂಗ್ವಿನ್ ಅದು.
ಆ ಬೋಲು, ಆ ಟೆಡ್ಡಿ ಬೇರ್.
ಹಾಂ, ಓಕೆ
ಖಾಲಿ ತಗೋ Kavya.
okay baby, okay okay.
Baby, ನಾವು ನಮ್ಮ ಬೇಬಿಗೆ ಏನಾದರೂ ಸ್ಟಡಿ ಟೇಬಲ್ ಗಿಫ್ಟ್ ಮಾಡ್ತಾ ಇದ್ದೀವಿ ಇವತ್ತು,
ಹಾಂ,
ಅಲ್ವಾ ಬಂಗಾರಿ? ಬಟ್ ಇಲ್ಲಿ ತುಂಬ ಕಾಸ್ಟ್ಲಿ ಆಯಿತು, ಸಿಗ್ಲಿಲ್ಲ.
ಸೊ ಇಲ್ಲಿ ಯಾವುದೂ ಸಿಕ್ಕಿಲ್ಲ ಆ್ಯಂಡ್ ಸಿಗ್ಲೂ ಇಲ್ಲ, ಇಲ್ಲಿ ಒಂದೇ ಒಂದು ಪೀಸ್ ಇದೆ. ಸೊ ಬೇರೆ ಕಡೆ ಹೋಗ್ತಿದ್ದೀವಿ ಇವಾಗ.
ಎಸ್,
ಚಿಕ್ಕ ಆಯಿತು ಅನ್ಸುತ್ತೆ ಅವಳಿಗೆ. ನೀನು ಕುಣ್ಸ್ಕೊ ಕರ್ಕೋಗಲ್ಲ ಅದು. ಒಂಥರ ಇವತ್ತು ಸೇಯಿಂಗ್ ಎಷ್ಟು ನಮ್ಮ ಬೇಬಿ ಅಂತ ಹೇಳ್ಬೋದು. ಅದೇ ಥರ ಬೇಬಿಗೆ ಏನೇನು ಬೇಕೋ ಫುಲ್ ಅದೇ ಶಾಪಿಂಗ್ ಇವತ್ತು. ಸೊ ಅಲ್ಲಿ ಬೇಬಿ ಅಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ಇನ್ನೊಂದು ಶಾಪ್ ರೈಟ್ ಅಂತ ಇದೆ, ಅಲ್ಲಿ ನೋಡೋಣ ಸ್ಟಡಿ ಟೇಬಲ್ ಅಂದ್ಕೊಂಡು ಬಂದ್ವಿ. ಆಮೇಲೆ ಬೇಬಿಗೆ ಏನೆಲ್ಲ ಬೇಕಾಗುತ್ತೆ, ಹೆಲ್ದಿ ಸ್ನ್ಯಾಕ್ಸ್ ಆಗಿರ್ಬೋದು, ಆ್ಯಂಡ್ ಅವಳಿಗೆ ಬುಕ್ಸು, ಪೆನ್ಸಿಲ್ಲು ಅದೆಲ್ಲ ಏನೂ ಕೊಡಿಸಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳ ಮದುವೆ ಬೇರೆ ಆವಾಗಲೇ ಇತ್ತು. ಆ ಬ್ಯುಸಿ ಆ ಬ್ಯುಸಿ ಇದ್ದಿದ್ದರಿಂದ ಏನೂ ಕೊಡ್ಸೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಟೈಮ್ ತೊಗೊಂಡು full day, almost half day ಇವತ್ತು ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ಏನೇನು ಬೇಕು ಅಂತ ನೋಡಿಬಿಟ್ಟು ತೊಗೋತಾ ಇದ್ದೀವಿ. ಆ್ಯಂಡ್ ಅವಳಿಗೆ ಕೆಮ್ಮು ಬೇರೆ ಇತ್ತಲ್ಲ, ಅದಕ್ಕೋಸ್ಕರ ಯಾವುದೇ ಅನ್ಹೆಲ್ದಿ ಫುಡ್ ತೊಗೊಳಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ಹೆಲ್ದಿ ಫುಡ್ಡನ್ನೇ ಪ್ರಿಫರ್ ಮಾಡಿದ್ವಿ ಇವತ್ತು. ಇದೇನೇ ಸ್ಟಡಿ ಟೇಬಲ್ ನೋಡಿದ್ದು. ಸೊ ಏನೇನು ಬೇಕೋ ಅದೆಲ್ಲ ನೋಡಿ ನೋಡಿ ಇವಾಗ ತೊಗೊಬಂದು ಅವರೇ ಅಲ್ಲಿ ಫಿಕ್ಸ್ ಮಾಡಿಸ್ಕೊಬಿಟ್ವಿ. ಅದೆಲ್ಲ ಟ್ರಿಕ್ಕಿ ಇರುತ್ತೆ ಅಂತ ಹೇಳಿ. ಅಲ್ಲಿ ಸ್ಪೈಡರ್ ಮ್ಯಾನ್ದಿತ್ತು, ನಾವು ಹುಡುಗರಿಗೆ ಅದು ಅಂತ ಹೇಳಿ, ಗರ್ಲ್ಸ್ಗಾದರೆ ಈ ಥರ ಬಾರ್ಬಿ ಗರ್ಲ್ ಥೀಮ್ ಇರೋದು ಚೆನ್ನಾಗಿರುತ್ತೆ ಅಂತ ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದ್ವಿ. ನಮ್ಮ ಬೇಬಿ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ನೀನು ಶರ್ಟು ಡೈಲಿ ಹಿಂಗೆ ಕುತ್ಕೊ ಹೋಮ್ವರ್ಕ್ ಮಾಡಬೇಕು ಸ್ಕೂಲಿಂದ ಬಂದಮೇಲೆ. ಓಕೆ ಶಿಕ್ಕಿ ಅಂಕಲ್ thank you ಹೇಳಿಲ್ಲ ನೀವು, thank you ಹೇಳೋಗಿ ಶಿಕ್ಕಿಗೆ ಅಂಕಲ್ಗೆ ಎಲ್ಲರಿಗೂ.
thank you welcome. ಅಲ್ಲಿ thank you ಚಿಕ್ಕ.
ಓ, ಬಿಸಿನೀರಿಗೆ ಹನಿ ಹಾಕೊಂಡು ಕುಡಿ, ಏನಾಗಲ್ಲ.
Welcome ಬಂಗಾರ, Welcome. ಖುಷಿ ಆಯ್ತಾ ನಿಮ್ಗೆ?
ನಾವು ಇಷ್ಟು ಉದ್ದ ಇದ್ದಾಗ ಏನೋ ಒಂದು ಪೆನ್ಸಿಲು ಸಿಗ್ತಾ ಇರಲಿಲ್ಲ. ಇನ್ನೂ ಸ್ಕೂಲ್ ಮುಖನೇ ನೋಡಿರಲಿಲ್ಲ ನಾವು.
ಹೌದು.
ನಮ್ಮ ಬೇಬಿಗೆ ನೋಡಿ ಎಂತೆಂಥ ಪಾಪ. ಹಿಂಗೆ ಓದಿದ್ರೆ ಆಯ್ತದೆ ಸುಮ್ಮನೆ. ಫುಲ್ ಬಾಕ್ಸು ಶಿಕ್ಕಿಯವರು ಏನು ಖುಷಿಗೆ ನೀವು ಇಷ್ಟೊಂದು ಕೊಡ್ಸಿದ್ದೀರಾ ಬೇಬಿಗೆ?
ಅವಾಗ ಅವಾಗ ನಮ್ಮ ಬೇಬಿ ಇವಾಗ ಬೇಬಿ ಸ್ಕೂಲ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಅವಳಿಗೆ ಏನೇನು ರಿಕ್ವೈರ್ಮೆಂಟ್ ಇದೆ ಅದೆಲ್ಲ ತಗೊಂಡ್ ಬರೋದು.
ನನಗೇನು ಕೊಡಿಸಿಲ್ಲ, ಬರೀ ಎಲ್ಲ ಇವಳಿಗೆ ಕೊಡಿಸ್ತಾವಳೆ. ವಾವ್, ತೋರಿಸಿ.
ಇದು ಹೆಂಗ್ ಓಪನ್ ಮಾಡೋದು ಇದು?
ವಾವ್, ಬೇಬಿ ಬ್ರಷ್ ಇದೆ.
ಗೊಂಬೆ ಬ್ರಷ್ ಇದು. ಬೇಬಿಗೆ ತುಂಬಾ ಶೆಕೆ ಆದಾಗ ಓದಿ ಓದಿ ಹಿಂಗೆ ಫ್ಯಾನ್ ಹಾಕೊಡುತ್ತೆ, ಹಿಂಗೆ ಸೆಲ್ಫ್ ಫ್ಯಾನ್ ಇದು.
ಓ,
ಇದೆಲ್ಲ ನಾರ್ಮಲ್. ಇದೇನ್ ಬುಕ್ಕು ಇವೆಲ್ಲ ನಂಗೆ ಗೊತ್ತೇ ಇಲ್ಲ.
ಅಂದ್ರು ಸುಮ್ಮನೆ ಏನಾರು ಬರ್ಸಕ್ಕೆ.
ಅನ್ರೂಲ್ಡ್ ಮರ್ತು ಸೈಡ್ಗೆ.
ಓಕೆ ಮಮ್ಮ.
Okay baby. Wow, school ತಗೋ ಹೋಗೋದು.
ಇದು ಬೇಬಿ ಪ್ಲೇಟ್. ಬೇಬಿ ಇದ್ರಲ್ಲೇ ಇನ್ಮೇಲೆ ತಿಂಡಿ ಎಲ್ಲ ತಿನ್ನುತ್ತೆ. ಬೇಬಿ ಇದ್ರಲ್ಲಿ ತಿಂತೀರಾ ತಿಂಡಿ? ಇದ್ರಲ್ಲಿ ಹಾ, ನಿಮ್ಮ ಅಮ್ಮು ತಿನ್ಬೇಕು ನೀವೇ.
ತಿಂತೀನಿ.
ಏನ್ ತಿಂತೀರ ಇದರಲ್ಲಿ?
ಬೇಬಿ ಕ್ರಯಾನ್ಸ್.
ಮಮಮ್ ಇಲ್ಲಿ ಇದ್ರಲ್ಲಿ ಮಮ್ಮಮ್ ಇಲ್ಲಿ ನೋಡಿ, ಬನ್ನಿ, ಇಲ್ಲಿ ಹೇಳ್ತೀನಿ.
ಇದೇನಿದು? ಸ್ಕೆಚ್ ಪೆನ್ನು.
ಇದ್ರಲ್ಲಿ ಮಮಮ್
ಆ, ಇಷ್ಟು ಗೊತ್ತಿಲ್ಲ ಅಂದರೆ ನೀನು
ಏ ಎಲ್ಲ ಮರ್ತೋಗಿದೆ ಕಣೆ ನಿಂಗೆ.
ಚಾಕ್ಲೇಟ್.
ನಮ್ಮ ಮಗಳೊಳೆ ನೆನ್ಪಿಟ್ಕೊಂಡಿಲ್ಲ.
ಇದರಲ್ಲಿ ಮಮಮ್.
ಇನ್ನೇನಿದು ಪಾಪದ ಉಂಡಿ. ಕಾಸು ಯಾರು ಕೊಡೋದು?
ನೀನೇ ಬಂದು ಬಂದ ಕೊಡ್ತಿ.
ನನ್ನ ಹತ್ರ ಕ್ಯಾಶೇ ಇರಲ್ಲ. ಫೋನ್ ಪೇ ಸ್ಕ್ಯಾನರ್ ಅಂಟು.
ಒಂದು ಸ್ಕ್ಯಾನರ್ ಅಂಟಿಸ್ಬಿಡ್ತೀವಲ್ಲಿ.
ಇದು ಬೇಬಿದು ಸ್ಟಿಕ್ಕರ್. ಏ
ನಾಗವಲ್ಲಿ ಥರ ರಿಯಾಕ್ಟ್ ಮಾಡ್ತಾ ಇದೆಯಾ?
ಹೌದಾ?
ಅದೇ ಇವಳು ಜುವೆಲ್ಸ್ ಎಲ್ಲ ತೆಗ್ದ್ಬಿಟ್ಟು.
ಹ್ಮ್ ಇದೇನ್ರ ಇದು?
ಆನ್ ಮಾಡಿದ್ದೀನಿ.
ಎಲೆ ಕೊಡಿಲ್ಲ ಅದು.
ಚಾಕ್ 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 ತಗೊಳ್ಳು ಬಂಗಾರ.
ಯಾವುದು ಅಪ್ಸರ.
ಎಸಿ ಓ ಚಾಕು.
ಏನಿದು ಮನೆ? ಇದು ತೋರ್ಸಿ ಏನು ಅಂತ. ಇದೇನಿದು? ಅಲ್ಲಿ ವಿಡಿಯೋದಲ್ಲಿ ತೋರಿಸಿ, ಏನ್ ತಗೊಂಡಿದ್ದೀರಾ ನೀವು? ಇದು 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 ಇದೇನ್ ತೋರಿಸಿ.
ವಾ, ನೈಸ್.
Ice cream pen ಬಂಗಾರ.
dust duster
ಇದು ಪೆನ್ಸಿಲ್ ಪೆನ್ಸಿಲ್ ಐಸ್ ಕ್ರೀಮ್ ಇದು. ಇದು ಹೆಂಗ್ ಓಪನ್ ಮಾಡಿ ಹೋಗಿ ಅಂಕಲ್ ಹತ್ರ ಮಾಡಿಸ್ಕೊಳ್ಳಿ.
ತಗೋಬಾರ ಇಲ್ಲಿ ತೋರ್ಬೇಕು.
ಇದು
ಸಿ ಹಿಂಗೆ ಇಲ್ಲಿ ನೋಡಿ, ಬನ್ನಿ.
ಇದು ಬೇಬಿದೇನಮ್ಮ? ಇದೇನಮ್ಮ?
ಬಬ್ಬಲ್.
ಇದೇನಿದು? ಬಬಲ್ಸ್. ಎಸ್, ಇದು ಬೇಬಿದು ಟೋಪಿ. You like this?
Yes.
Okay ಬಂಗಾರ.
ನಮ್ಮ ಪಾಪು ಅಂದರೆ ಸೌಮ್ಯಂಗೆ ಹುಟ್ದಾಗಿಂದ ಇದುವರೆಗೂ ಅವಳಿಗೆ ಒಂದು ಚೂರು ಪ್ರೀತಿ ಕಡಿಮೆ ಆಗಿಲ್ಲ. ಹಿಂಗೆ ಇರಲಿ, ಯಾರು ದಯವಿಟ್ಟು ಕಣ್ಣಾಕಬೇಡಿ. ಏನಪ್ಪ, ಈ ಥರ ಪ್ರೀತಿ ಸಿಗೋದು ತುಂಬ ಕಷ್ಟ. ಈಗಿನ ಕಾಲದಲ್ಲಂತೂ ತುಂಬಾ ಕಷ್ಟ. ಈ ಥರ ಪ್ಯೂರ್ ಸೋಲ್ ಅಂತ ಹೇಳ್ಬೋದು. ನನ್ನ ಸಿಸ್ಟರ್ ಅಷ್ಟು ಇಷ್ಟಪಡ್ತಾಳೆ ನನ್ನ ಬೇಬಿನ, ನನ್ನ ಎಲ್ಲರನ್ನೂ ಕೂಡ. ಆ್ಯಂಡ್ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದೇನಾದರೂ ಹೊಸ ಪೆನ್ ಇಲ್ಲ ಹೊಸ ಪೆನ್ಸಿಲ್ ಸಿಕ್ಬಿಟ್ರೆ ಅಷ್ಟು ಖುಷಿ ಪಡ್ತಾಯಿದ್ವಿ. ಆ ಥರ ವ್ಯಾಲ್ಯೂ ಇತ್ತು ಅವಾಗ. ಇವಾಗಂತೂ ನಾವು ಮಕ್ಕಳು ಕೇಳೋದಕ್ಕೆ ಮುಂಚೆ ಎಲ್ಲ ಕೊಡಿಸಿ ಕೊಡಿಸಿ ಅವ್ರಿಗೆ ಯಾವುದೇ ವಸ್ತುಗಳ ಮೇಲೆ ಏನು ಎಕ್ಸೈಟ್ಮೆಂಟ್ ಅನ್ನೋದೇ ಹೋಗ್ಬಿಟ್ಟಿದೆ. ಬಟ್ ಆ ಥರ ಮಾಡಬಾರ್ದು ಆ್ಯಕ್ಚುಲಿ. ಬಟ್ ಅವಳ ಪ್ರೀತಿಗೆ ನಾವು ಪಾಪ ಏನು ಬೇಡ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದ್ದೀವಿ ಅಷ್ಟೇ.
ಚಿನ್ನಿ,
ಫೋಟೋಗ್ರಾಫರ್ ಬೇರೆ ಆಯ್ತೀನಿ ಅಂತೀರ.
ಇಲ್ಲಿ ಪಪ್ಪು, ಇಲ್ಲಿ ಯಾವ ಕಲರ್ ಇರುತ್ತೆ?
ಆ್ಯಂಡ್ ಇದು ನಮ್ಮ ಫೇವ್ರೆಟ್ ಡಾರ್ಕ್ ಚಾಕ್ಲೇಟ್ ಅಷ್ಟೇ ನಾನು ಕೊಡ್ಸಿರೋದು ಡಾರ್ಕ್ ಚಾಕ್ಲೇಟ್.
ಯಾರು ನೋಡಿ ಫೋನ್ ಹಂಗೆ.
ಹ್ಮ್
ಬೇಬಿ ಬೇಬಿ ನೋಡಿ, ಇಲ್ಲಿ ಯಾವ ಕಲರ್ ಇದೆ ಅದನ್ನೇ ಇಲ್ಲಿ ಪೇಂಟ್ ಮಾಡ್ಬೇಕು ಕೆಳಗಡೆ. Storage box.
ಓಹೋ,
Nice, right?
ಇಲ್ಲಿ ಈ ಉಂಡಿ ಇಲ್ಲಿ ಇರ್ಲಿ.
ಇದು ಅನಿಸ್ತಲ್ಲ, ಓಕೆನಾ?
ಅದೇನೋ ಐಸ್ ಕ್ರೀಮ್ ಪೆನ್ಸಿಲ್ ಇತ್ತಲ್ಲ.
ಇದು
ನನಗಂತೂ ಫುಲ್ಲು ಶೀತ, ತಲೆನೋವೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಬೇಬಿಮಾ ತಗೋಬಾರೋ.
This is my outfit.
ಅದೇ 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 ತಗೋ.
ಅದಲ್ಲ, ಹಾ, ಅದು
ಮಾಡ್ತಾ ಇದ್ದೀನಿ. ಇವರು ಅರ್ಜೆಂಟಾಗಿ ಹೊರಡಬೇಕಂತೆ, ಇವತ್ತು ಗ್ರಹಣ ಬೇರೆ ಇದೆ.
ತಗೋಬಾರಲ್ಲಿ.
ಚಿಕ್ಕನು ಅಮ್ಮ ಮಾಯಿ.
ನೀನ್ ಜಾಮೆಟ್ರಿ ಬಾಕ್ಸ್ ತಗೊಬನ್ನಿ, ಅದಕ್ಕೆ ಹಾಕ್ತೀನಿ ಇದು ಜಾಮೆಟ್ರಿ ಬಾಕ್ಸ್. ನೀನ್ ಜಾಮೆಟ್ರಿ ಬಾಕ್ಸ್.
ಇದು ಯಾವುದೋ ಆ ಆರ್ ಕಲ್ತ್ಬಿಟ್ಟು ಅವಳು ಏನಾರು ಅಂದರೆ ಎರಡು ಸಲ ಅನ್ಬೇಕು. ಆ
ಆದ್ಮೇಲೆ ಅಷ್ಟೇ, ಅಪ್ಪ ಅಮ್ಮಂಗೆ ಏನು ಇಲ್ಲ.
ನಾನೇ ಏನಾರು ಒಂದು ಡ್ರೆಸ್ ಆರ್ಡ್ರ್ ಮಾಡೋಕೆ ಹೋದಾಗ ಸಡನ್ನಾಗಿ ಅವಳು ತಗೋತಾ ಇರ್ತೀನಿ. ಅಂಗಡಿಗೆ ಹೋದಾಗೂ ಏನೂ ತಗೊಳ್ಳಲ್ಲ.
ಅಲ್ಲ, ಈಗ ನೀನ್ ಏನೇ ಆಸ್ತಿ ಮಾಡಿದ್ರು ಏನಂತ ಥಿಂಕ್ ಮಾಡಿ ಮಾಡ್ತೇಳು, ನಿನ್ಗೆ ನಿನ್ ಬಗ್ಗೆ ಯೋಚನೆ ಮಾಡಲ್ಲ, ನನ್ ಮಗುಗೆ ಅಂತಾನೆ ಯೋಚನೆ ಮಾಡೋದು. ಮಕ್ಳಾದ್ಮೇಲೆ ಮುಗೀತು, ನಮ್ದೇನು ಇಲ್ಲ, ಎಲ್ಲ
ಮೇಕಪ್ ಸೆಟ್ ಕ್ಯಾನ್ಸಲ್ ಮಾಡ್ತೀನಿ, ಇದೇ ಸಾಕು ನಿಂಗೆ ಈಗ, ಓಕೆನಾ? ಅದು ಬೇಕಾ ನಿಂಗೆ? ದೊಡ್ಡ ಮಹಾರಾಣಿ ಮೊಮ್ಮಗಳು ನೀನು ನೋಡು, ಎಲ್ಲ ಕೊಡ್ಸೋಕ್ಕೆ ನಮಗಿಲ್ಲಿ ಏನೂ ಇಲ್ಲ, ಎಲ್ಲ ಇವಳಿಗೆ ಅಲ್ವೇನಾ? ಮಗು ಅಂತ ಆದಮೇಲೆ ನಮ್ಮ ಸೌಮ್ಯ ಹೇಳ್ದಂಗೆ ನಮ್ಮ ಮೇಲೆ ಏನೇನು ತಗೋಬೇಕು ಅಂತಿರುತ್ತೆ, ನಮ್ಗೆ ಏನೇನು ಆಸೆಗಳಿರುತ್ತೆ ಅದೆಲ್ಲ ಕಡಿಮೆ ಆಗಿಬಿಟ್ಟು ಅವ್ರಿಗೇನು ಹೊಸ್ದಾಗಿ ಕೊಡಿಸ್ಬೇಕು, ಅವ್ರಿಗೇನು ಇಂಪ್ರೂವ್ ಮಾಡಬೇಕು ಅದ್ರ ಮೇಲೆ ಕಾನ್ಸಂಟ್ರೇಟ್ ಜಾಸ್ತಿ ಆಗಿಬಿಡುತ್ತೆ. ನಿಮಗೂ ಏನಾದ್ರು ಹಂಗೆ ಅನಿಸಿದರೆ ಕಮೆಂಟ್ ಮಾಡಿ. ನಾವು ಚಿಕ್ಕವರಿದ್ದಾಗ ನಮ್ಮ ಚೈಲ್ಡ್ಹುಡ್ ಲೈಫೆಲ್ಲ ಹೇಗಿತ್ತು ಅಂತೇಳಿ ಹಂಗೆ ಸೌಮ್ಯ ಪಾಪು ಟೇಬಲ್ನೆಲ್ಲ ಅರೇಂಜ್ ಮಾಡ್ತಾಯಿದ್ದಾಳೆ. ಒಂಥರ ಚೆನ್ನಾಗಿತ್ತು ನಮ್ಮ ಚೈಲ್ಡ್ಹುಡ್. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಆವಾಗೆಲ್ಲ ಈ ಥರ ಫ್ಯಾನ್ಸಿ ವರ್ಲ್ಡ್ ಇರಲಿಲ್ಲ, ಪ್ಯೂರ್ ವರ್ಲ್ಡ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಆಟ ಆಟ ಆಡಿಕೊಂಡು ಮಕ್ಳ ಜೊತೆ ಎಲ್ಲ ಯಾವಾಗಲೂ ಮಿಂಗಲಾಗಿ ಆ ಥರ ಇರ್ತಿದ್ವಿ. ಈಗಿನ ಮಕ್ಕಳಿಗೆ ಒಂದು ಪಕ್ಕದ ಮನೇಲಿ ಮಗು ಜೊತೆ ಮಾತಾಡೋದಕ್ಕೂ ಫ್ರೀಡಮ್ ಇಲ್ಲ, ಆ ಥರ ಆಗಿಬಿಟ್ಟಿದೆ. ತುಂಬ ಕಷ್ಟ ಅನಿಸುತ್ತೆ ಇವಾಗ ಬರ್ತಿರೋ ಲೈಫು. ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ಅವಳಿಗೆ ಒಂದು ಗೋಲ್ಡ್ ಇಯರಿಂಗ್ಸ್ ಬೇರೆ ತೊಗೊಬಂದ್ಬಿಟ್ಟಿದ್ದಾಳೆ. ನನಗೆ ಈ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೋದು ಮರ್ತೋಯ್ತು, ಆಲ್ರೆಡಿ ತುಂಬ ವಾಯ್ಸ್ ಓವರೆಲ್ಲ ಕೊಟ್ಬಿಟ್ಟಿದ್ನಲ್ಲ, ಅದಕ್ಕೆ ಲಾಸ್ಟಲ್ಲಿ ಹಾಕೋಣ ಅಂತ ಇವಾಗ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ ನನಗಂತೂ ಸಖತ್ ಇಷ್ಟ ಆಯಿತು. Thank you Soumya.
ಏನಿದೆ ಒಳಗಡೆ? ಏನಿದೆ ಅಲ್ಲಿ ಒಳಗಡೆ? ಏನಿದೆ?
Makeup set, makeup set
ಇಲ್ಲಿ ಕೊಡಿ, ಇಲ್ಲಿ open ಮಾಡ್ತೀನಿ. ಏ ಇಯರಿಂಗ್ ಇದೆ ಬೇಬಿದು, ಒಂದ್ ನಂದಿದೆ ಒಳಗಡೆ.
ನಿಂದನಿಗೆ ತಂದೆ ತಂದೆ
ನನ್ಗೆ ಕಣೆ, ನಾನಿದ್ರೊಳಗಡೆ ಹಾಕಿಟ್ಟಿದ್ದೆ.
ಸರಿ ಪಾಪು ತೋರ್ಸು.
ಚೆನ್ನಾಯ್ತಾ ಡಿಸೈನು? ಹ್ಮ್.
Diamond earrings.
ಅಲ್ವಾ? ಇದು ನಮ್ಮ ಕಾವ್ಯ ಕೊಡ್ಸಿರೋದು ನನಗೆ ಫಸ್ಟ್ ಇಯರಿಂಗ್.
ಇದು ಕೊಡ್ಸಿದ್ಮೇಲೆ ಸ್ವಾಮಿಗೆ ಫುಲ್ಲು ಗೋಲ್ಡ್ ಸುರಿಮಳೆ ಆಗಿದೆ.
ಇದೇ ಫಸ್ಟ್ ನನ್ನ ಗೋಲ್ಡ್ ಅಂತ ಇವಳೇ ಕೊಡ್ಸಿದ್ದು. ಇದು ತಗೊಂಡ್ಮೇಲೆ ನಾನು ಬೇರೆ ಗೋಲ್ಡ್ ಎಲ್ಲ ತಗೊಂಡಿರೋದು.
ನೂರು ಗ್ರಾಮ್ ಕೊಡ್ಸಿದಾಳೆ ಅಂತೇಳು.
ಅಲ್ಲಿವರೆಗೂ ಬೇರೆ ಏನು ನನ್ನ ಹತ್ರ ಗೋಲ್ಡೇ ಇರಲಿಲ್ಲ. ಕರೆಕ್ಟ್ ತಾನೆ? ಇದೇ ತಾನೇ ಫಸ್ಟ್ ಗೋಲ್ಡು ನಾನು ಆಮೇಲೆ ಬೇರೆ ಎಲ್ಲ ತಗೊಂಡಿರೋದು. ಅದಕ್ಕೆ ಇದು ನಾನು ಏನು ಮಾಡಿದೆ ಗೊತ್ತಾ, ಇದನ್ನ ಕೊಟ್ಬಿಟ್ಟು ಇನ್ನೊಂದು ತಗೊಳ್ಳೋಣ ಅಂತ ಹೋಗಿ ಕೊಟ್ಟು ಬಿಟ್ಟು ಈ ಹೊಸ ಓಲೆ ತಗೊಂಡೆ.
ಇದು ಹೆಂಗಪ್ಪ ಓಪನ್ ಮಾಡೋದು? ಹಿಂಗೆ
ಆಮೇಲೆ ನೆನಪಾಯ್ತು ಅದೊಂಥರ ಲಕ್ಕಿ ಇರ್ಬೋದು ಅಂದ್ಬಿಟ್ಟು ಮತ್ತೆ ಅವ್ರ ಹತ್ರ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಬಿಟ್ಟೆ ಅವ್ರಿಗೆ. ನನ್ನ ಹತ್ರನೇ ಇರುತ್ತೆ ಇದು ಯಾವಾಗ.
ಪ್ರೆಸ್ ಮಾಡಿ.
ಇದ್ರ ಇದ್ರ ಜೊತೆಗೆ ಇನ್ನ ಒಂದು ಅರ್ಧ ಕೆ ಜಿ ಎಕ್ಸ್ಟ್ರಾ ಬರಲಿ ಅಂತ.
ವೆರಿ ಗುಡ್.
ಯಾರು ಕೊಡ್ಸಿದ್ದಿದ್ದು?
ಚಿಕ್ಕಿ ಅಂಗಲ್.
ಹೌದಾ? ಅದ್ಯಾರು ಕೊಡ್ಸಿದ್ದು ಟೇಬಲ್? ಅದು study table. You like it? Good. ಎಲ್ಲ ಚೆನ್ನಾಗಿ ಓದ್ಕೊ ಬರಿಬೇಕು, ಓಕೆ? ಇವತ್ತಿನ vlog ಇಷ್ಟು. ಏನು ಮಾಡಬೇಕಪ್ಪ? ಹಾಂ, ನಮ್ಮ ಬೇಬಿ ಅಂತೂ ಫುಲ್ಲು ಖುಷಿಲಿ ಓಡಾಡ್ತಾ ಇದೆ. ಚಿಕ್ಕಿ ಹೊಸ ಸ್ಟಡಿ ಟೇಬಲ್ ಕೊಡಿಸಿ ಫುಲ್ಲು ಹುಷಾರು, ಇನ್ನೂ ಸರಿ ಹೋಗ್ತಾ ಇಲ್ಲ. ಮತ್ತು ಟ್ಯಾಬ್ಲೆಟ್ ಏನಾರು ತೊಗೋಬೇಕು. ಸೊ ಹಂಗಾಗಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಮತ್ತೆ ಬೇರೆ ವ್ಲಾಗಲ್ಲಿ ಅಂದರೆ ನೋಡೋಣ, ಬೇರೆ ಯಾವುದಾದ್ರು. ನಾಳೆ ಏನು vlog ಮಾಡ್ತೀವಿ ಸಿಗ್ತೀನಿ ನಾಳೆ ಹುಷಾರಾಗಿದ್ದರೆ. ಅಲ್ಲಿವರೆಗೂ ಹೀಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.
Bye bye.